ಚಾಮರಾಜನಗರ ಜಿಲ್ಲೆಯ ಕಾಡಂಚಿನ ಗ್ರಾಮಸ್ಥರು ಮದಗಜಗಳ ಉಪಟಳಕ್ಕೆ ಬ್ರೇಕ್ ಹಾಕೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಸ್ಕ್ಯಾನರ್, ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿದ್ದಾರೆ. ಆನೆ ಕಾಣಿಸಿಕೊಂಡ ತಕ್ಷಣ ಹುಲಿ ಘರ್ಜನೆ, ಸೈರನ್ ಶಬ್ದ, ಜನರ ಕೂಗಾಟ ಶಬ್ದ ಬರುತ್ತೆ. ಇನ್ನು ಮೈಕ್ನಲ್ಲಿ ಶಬ್ದ ಹೊರಹೊಮ್ಮತಲೇ ಆನೆಗಳು ಬೆಚ್ಚಿ ಆನೆಗಳ ಹಿಂಡು ಪರಾರಿಯಾಗತ್ತೆ. ಸೊ ಪಿಜಿ ಪಾಳ್ಯ, ಬೈಲೂರು, ಹೊಸಪಾಳ್ಯ, ಗೌಡನಪಾಳ್ಯದಲ್ಲಿ ಕ್ಯಾಮೆರಾಗಳ ಅಳವಡಿಕೆ ಮಾಡಲಾಗಿದೆ. ಸೇವಾಲಾಲ್ ಜಯಂತ್ಯೋತ್ಸವ ವಿಜಯನಗರ ಜಿಲ್ಲೆಯ ವಿವಿಧ ಕಡೆ ಶ್ರೀ ಸಂತ ಸೇವಾಲಾಲ್ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಡಿಜೆ ಸದ್ದಿಗೆ ಯುವ ಜನರು ಹೆಜ್ಜೆ ಹಾಕಿ ಸಾಂಪ್ರದಾಯಿಕ ನೃತ್ಯವನ್ನ ಮಾಡಿದ್ರು. ಬಹುತೇಕ ಎಲ್ಲಾ ತಾಂಡಾಗಳಲ್ಲಿ ಸಂತ ಸೇವಾಲಾಲ್ ಸ್ವಾಮೀಜಿಯ ಭಾವಚಿತ್ರದ ಮೆರವಣಿಗೆ ಮಾಡಲಾಯಿತು. ಹೊಸಪೇಟೆಯ ತಹಶೀಲ್ದಾರರ ಕಚೇರಿಯಲ್ಲೂ ಕೂಡ ಸೇವಾಲಾಲ್ ಜಯಂತಿ ಆಚರಣೆ ಮಾಡಲಾಯಿತು. ಚಿತ್ರದುರ್ಗ ನಗರದ ಮಹೇಶ್ವರಿ ಲೇಔಟ್ನಲ್ಲಿ ಬಲವಂತದ ಮತಾಂತರ ಆರೋಪ ಖಂಡಿಸಿ ಇಂದು ಹಿಂದೂಪರ ಸಂಘಟನೆಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಕ್ರಿಶ್ಚಿಯನ್ ಪಾದ್ರಿಗಳಿಂದ ಬಲವಂತದ ಮತಾಂತರ ಆಗ್ತಾ ಇದೆ ಅನ್ನೋ ಮಾಹಿತಿಯ ಮೇರೆಗೆ ಮತಾಂತರ ನಡೆಸ್ತಾ ಇದ್ದ ಮನೆಯ ಬಳಿ ಬಂದ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಘೋಷಣೆಯನ್ನ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಬಡಾವಣೆ ಠಾಣೆ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.